Hi everyone, welcome back to D S Kannada vlogs YouTube channel. ಮನೇಲಿ ಸೀದೋಗಿರೋ ಪಾತ್ರೆ ಇದ್ದರೆ ತೊಳಿಬೇಕು ಅಂದರೆ ತುಂಬಾ ಕಷ್ಟಪಡಬೇಕು. ಸೀದೋಗಿರೋ ಪಾತ್ರೆನ ತೊಳಿಬೇಕು ಅಂದರೆ ಸ್ಟೀಲ್ ಸ್ಕ್ರಬ್ಬರಲ್ಲಿ ಚೆನ್ನಾಗಿ ತಿಕ್ಕಬೇಕಾಗುತ್ತೆ. ತಿಕ್ಕಿ ತಿಕ್ಕಿ ಫುಲ್ಲು ಪಾತ್ರೆ ಎಲ್ಲ ಫುಲ್ಲು ಸ್ಕ್ರ್ಯಾಚಸ್ ಆಗುತ್ತೆ, ಹಾಗೆ ಪಾತ್ರೆ ಕೂಡ ಹಾಳಾಗುತ್ತೆ, ಜೊತೆಗೆ ನಮ್ಮ ಕೈ ಕೂಡ ಫುಲ್ಲು ನೋವು ಬರುತ್ತೆ. ಅದಕ್ಕೆ ನಾನು ಈ ವಿಡಿಯೋದಲ್ಲಿ ತುಂಬ ಸಿಂಪಲ್ಲಾಗಿ ಪಾತ್ರೆನ ಯಾವ ರೀತಿ ಕ್ಲೀನ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈಗ ಪಾತ್ರೆ ಎಲ್ಲೆಲ್ಲಿ ಸೀದಿದೆ ಅಲ್ಲೆಲ್ಲ ನಾನೀಗ ಸಾಲ್ಟ್ ಹಾಕ್ಕೊಳ್ತಾ ಇದ್ದೀನಿ. ಸಾಲ್ಟ್ ಹಾಕೋದ್ರಿಂದ ಪಾತ್ರೆ ಬೇಗ ನೀಟಾಗಿ ಕ್ಲೀನ್ ಆಗುತ್ತೆ ಅನ್ನೋ ಕಾರಣಕ್ಕೆ ಈಗ ಒಂದು ಸ್ಪೂನಷ್ಟು ಡಿಟರ್ಜೆಂಟ್ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವ್ದು ಬೇಕಾದರೂ ಹಾಕ್ಕೋಬೋದು, ಮನೇಲಿ ಯಾವುದಿರುತ್ತೆ ಅದನ್ನ. ಇದಕ್ಕೀಗ ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ಕಾಲು ಸ್ಪೂನ್ಗೂ ಕಮ್ಮಿ ಸೋಡಾ ಹಾಕ್ಕೊಂಡಿದ್ದೀನಿ. ಸೋಡಾ ಹಾಕೋದ್ರಿಂದ ಪಾತ್ರೆ ನೀಟಾಗಿ ಕ್ಲೀನ್ ಆಗುತ್ತೆ, ಹಾಗೆ ಪಾತ್ರೆಯಲ್ಲಿ ಕಲೆ ಉಳಿಯಲ್ಲ ಅನ್ನೋ ಕಾರಣಕ್ಕೆ ಇದಕ್ಕೀಗ ನೀರು ಹಾಕ್ಕೊಳ್ಳೋಣ. ಪಾತ್ರೆ ಎಷ್ಟು ಸೀದಿರುತ್ತೆ ಅಲ್ಲಿವರೆಗೂ ನಾವು ನೀರು ಹಾಕೋಬೇಕಾಗುತ್ತೆ. ಹಾಗೆ ಇದನ್ನ ಬಿಸಿ ಆಗಕ್ಕೆ ಮಾಡಿಕೊಳ್ಳೋಣ ಗ್ಯಾಸ್ ಮೇಲೆ. ಈಗ ನೀರು ಚೆನ್ನಾಗಿ ಕುದೀತಾ ಇದೆ. ಸೋಡಾ, ಸಾಲ್ಟ್, ಡಿಟರ್ಜೆಂಟ್ ಪೌಡರ್ ಹಾಕಿರೋದ್ರಿಂದ ಅದರಲ್ಲಿರುವಂತಹ ಗಿಡ್ಡಿನಂಶ ಎಲ್ಲ ಚೆನ್ನಾಗಿ ಬಿಟ್ಕೊಳ್ತಾ ಇದೆ. ಅದ್ರ ಜೊತೆಗೆ ಇದೇ ರೀತಿ ಒಂದು ನಿಮಿಷ ಕುದಿಸ್ಕೊಂಡ್ರೆ ಸಾಕು, ಆಗ ಎಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ. ಈಗ ಗ್ಯಾಸ್ನ ಆಫ್ ಮಾಡ್ಕೊಳ್ಳೋಣ. ಪಾತ್ರೆ ಫುಲ್ಲು ತಣ್ಣಗಾದ್ಮೇಲೆ ಇದನ್ನ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ. ನೋಡಿ, ಈಗ ಪಾತ್ರೆ ಕೂಡ ತಣ್ಣಗಾಗಿದೆ. ನಾವೀಗ ಇದನ್ನು ಕ್ಲೀನ್ ಮಾಡ್ಕೊಳ್ಳೋಣ. ನೀವು ನೋಡ್ತಾ ಇರ್ಬೋದು, ಇದು ಸೀದಿದೆಲ್ಲ ನೀರಿನ ಜೊತೆಗೆ ಚೆನ್ನಾಗಿ ಬಿಟ್ಕೊಂಡಿದೆ. ಒಂದು ಫಿಫ್ಟಿ ಪರ್ಸೆಂಟಷ್ಟು ನೀರಲ್ಲಿ ಬಿಟ್ಕೊಂಡಿದೆ, ಇನ್ನೊಂದು ಫಿಫ್ಟಿ ಪರ್ಸೆಂಟಷ್ಟು ನಾವು ಕ್ಲೀನ್ ಮಾಡ್ಕೋಬೋದು. ನಾವೇನು ಕಷ್ಟಪಟ್ಟು ಕ್ಲೀನ್ ಮಾಡೋ ಅವಶ್ಯಕತೆ ಇಲ್ಲ ಇದನ್ನ. ನೋಡಿ, ಈ ರೀತಿ ಪಾತ್ರೆ ತೊಳೆಯೋದು ಸ್ಕ್ರಬ್ಬರಲ್ಲಿ ಈ ರೀತಿ ನೀಟಾಗಿ ಪಾತ್ರೆ ಯಾವ ರೀತಿ ತೊಳ್ಕೊಳ್ತೀವೋ ಆ ರೀತಿ ತೊಳ್ಕೊಳ್ಳೋದಷ್ಟೇ. ಸ್ಟೀಲ್ ಜೊಂಗಲೆಲ್ಲ ಏನು ಕಷ್ಟಪಟ್ಟು ತೊಳೆಯೋ ಅವಶ್ಯಕತೆ ಇಲ್ಲ. ಸ್ಪೂನಲ್ಲೆಲ್ಲ ತೊಳಿತೀವಿ ಅಂತ ಹೋದರೆ ಪಾತ್ರೆ ಎಲ್ಲ ಗಾರ್ ಬರುತ್ತೆ. ನೀವು ನೋಡ್ತಿರ್ಬೋದು ಸೀದಿರೋದೆಲ್ಲ ಎಷ್ಟು ಚೆನ್ನಾಗಿ ಹೋಗ್ತಾ ಇದೆ, ಕ್ಲೀನ್ ಆಗ್ತಿದೆ ಅಂತ. ಗ್ಯಾಸ್ ಮೇಲೆ ಪಾತ್ರೆ ಇಟ್ಬಿಟ್ಟು ಎಲ್ಲರ ಮನೇಲೂ ಮರ್ತೋಗೋದು ಸಾಮಾನ್ಯ. ಅದರಲ್ಲೂ ಹೊಸ ಪಾತ್ರೆ ಆಗಿದ್ದರೆ ನೀಟಾಗಿ ಎಲ್ಲ ಕಷ್ಟಪಟ್ಟು ಕ್ಲೀನ್ ಮಾಡ್ತಾರೆ. ಸ್ಟೀಲ್ ಜುಂಗಲ್ಲಿ ಪಾತ್ರೆಗಳನ್ನ ಉಜ್ಜಿದಾಗ ಸ್ಕ್ರ್ಯಾಚಸ್ ಆಗೋ ಸಾಧ್ಯತೆಗಳು ತುಂಬ ಇರುತ್ತೆ. ನಿಮ್ಮನೇಲೂ ಯಾವಾಗಲಾದರೂ ಪಾತ್ರೆ ಸೀದಾಗ ಈ ಟಿಪ್ಸ್ನ ಯೂಸ್ ಮಾಡಿಕೊಂಡು ಪಾತ್ರೆನ ಕ್ಲೀನ್ ಮಾಡ್ಕೊಳ್ಳಿ, ನೀವಂತೂ ತುಂಬ ಖುಷಿ ಪಡ್ತೀರಾ. ಈಗ ಪಾತ್ರೆನ ವಾಶ್ ಮಾಡಿ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅಂತ. ಸ್ವಲ್ಪನೂ ಸೀದಿರೋದು ಕಲೆದು ಗುರುತೇ ಇಲ್ಲ ನೋಡಿ, ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ. ಈ ವಿಡಿಯೋ ನಿಮ್ಗೆ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಹೆಲ್ಪ್ ಆದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ. Thank you.